ಚಾರ್ ಇಟ್ಕೊಂಡು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಸೋಮವಾರ ಬೆಳಗ್ಗೆ ಏಪ್ರಿಲ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ನನ್ನ ಮಗನ ಬರ್ತಡೇ. ಎಲ್ಲರೂ ವಿಶ್ ಮಾಡಿ ಆಶೀರ್ವದಿಸಿ. ಅವನೇ ಬಿಟ್ಟಿರೋ ರಂಗೋಲಿ ಮೊಬೈಲ್ ಶಾರ್ಟ್ಸಲ್ಲಿ ನೋಡಿಕೊಂಡು ಹೇಗಿದೆ ಕಮೆಂಟ್ ಮಾಡಿ. ನಾಲ್ಕು ಟು ನಾಲ್ಕು, ನಾಲ್ಕರಿಂದ ನಾಲ್ಕು ಅವನೇ ಕಲರ್ ಹಾಕಿ ರಂಗೋಲಿ ಹಾಕಿ ಎಲ್ಲ ಮಾಡಿರೋದು. ಹಾಗೆ ಇನ್ನೊಂದು ವಾಯ್ಸ್ ಕೇಳಿಸ್ತಾ ಇದೆಯಾ, ಅದು ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಎಲ್ಲರೂ ವಿಶ್ ಮಾಡಿ. ಹಾಗೆ ಕೂಡ ಇವತ್ತು ಸ್ವಲ್ಪ ಬಿಸಿಲು, ಹಾಗೆ ಬರ್ತಡೇ ಅಂತ ಸ್ವಲ್ಪ ಹರಳೆಣ್ಣೆ ಹಚ್ಚಿ ಮಸಾಜ್ ಮಾಡಿ ಸ್ವಲ್ಪ ಸ್ನಾನ ಮಾಡಿಸ್ಬೇಕು, ಎಣ್ಣೆ ಸ್ನಾನ. ಹಾಗೆ ಕೂಡ ಇದೆಲ್ಲ ಕ್ಲೀನಾಗಿದೆ. ಟಿಫನ್ ಕೂಡ ಅವನ ಫೇವ್ರೆಟ್ ಬಿಸಿಬೇಳೆಭಾತ್ ಮಾಡಿದ್ದೀವಿ. ಹಾಗೆ ಆ್ಯಸ್ ಯೂಶುವಲ್ ಪೂಜೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿದಾಗಿದೆ. ಸ್ವಲ್ಪ ಪಾತ್ರೆ ಇದೆ, ವಾಶ್ ಮಾಡಬೇಕು, ಪೂಜೆ ಮಾಡ್ಕೊಬೇಕು. ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗೆ. ಇದು ನಿನ್ನೆ ಸಂಜೆದು ಪೂಜೆ. ಬಿಸಿಲಿರೋದ್ರಿಂದ ಕಳಸಕ್ಕೆ ಎಲೆ ಕೂಡ ಬೇಗ ಒಣಗ್ಬಿಡುತ್ತೆ. ಲೋಟದಲ್ಲಿ ಇದೆ, ಹೊಸ ಎಲ್ಲ ತರಿಸಿದ್ದೀನಿ. ಇಟ್ಬಿಟ್ಟು ನೀಟಾಗಿ ಪೂಜೆ ಮಾಡಬೇಕು. ಬಿಸಿಬೇಳೆಭಾತ್ ರೆಡಿ ಇದೆ. ಸ್ವಲ್ಪ ವಿಜಿಲ್ ವಿಜಿಲ್ ಬಿಡಬೇಕು. ಇವತ್ತು ಇದಕ್ಕೆ ಹೆಸರುಬೇಳೆ ಹಾಗೆ ತೊಗರಿಬೇಳೆ ಕೂಡ ಹಾಕ್ಕೊಂಡು ತರಕಾರಿ ಎಲ್ಲ ಬಟಾಣಿ ಎಲ್ಲ ಹಾಕಿದ್ದೀನಿ. ಹಾಗೆ ಪೂಜೆಗೆ ಹೂವು, ಸ್ವಲ್ಪ ಸಾವಂತಿಗೆ ಹೂವು, ಇದು ಕೆಂಪುದು ಕಣಗ್ಲು ಹೂವು, ಕನಕಾಂಬ್ರ ಹೂವು, ಮಲ್ಲಿಗೆ ಹೂವು ಎಲ್ಲ ಇದೆ. ಪೂಜೆ ಮಾಡಬೇಕು. ಎಲ್ಲರೂ ವಿಶ್ ಮಾಡಿ ಒಳ್ಳೆಯದಾಗಲಿ ಅಂತ. ನೋಡಿ, ಕನಕಾಂಬ್ರ ಹೂವು ಕಳ್ಸೋಕ್ಕೆ ಸ್ವಲ್ಪ ಮುಡ್ಕೊಳ್ಳೋಕ್ಕೆ ಮಲ್ಲಿಗೆ ಹೂವು ಎಲ್ಲ ಇದೆ. ಪೂಜೆ ಮಾಡಬೇಕು. ಹಾಗೆ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಕೂಡ ಇದೆ. ನೆನ್ನೆ ಚಿತ್ರಾನ್ನ ಮಾಡಿದರೆ ತುಂಬ ಚೆನ್ನಾಗಿತ್ತು. ಇದು ಕಿವಿ ಫ್ರೂಟು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ರೋಗ ನಿರೋಧಕ. ಬಿಸಿಬೇಳೆಭಾತ್ ತಿನ್ನಬೇಕು. ನೋಡೋಣ, ಸಾಧ್ಯ ಆದರೆ ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಮನೇಲಿ ಆದರೆ ಸ್ವೀಟ್ ಮಾಡಬೇಕು, ಇಲ್ಲ ಹೊರಗಡೆನ ನೋಡಬೇಕು. ಎಲ್ಲರೂ ವಿಶ್ ಮಾಡಿ. Once again wish you happy birthday ನನ್ನ ಮಗನಿಗೆ. ಪಾಪ, wish you happy birthday.
Thank you.
Thank you ಎಲ್ರಿಗೂ. Bye bye, take care.